Allahu Akbar, Allahu Akbar, Allahu Akbar, Allahu Akbar, Subhanallah, walhamdulillah, La ilaha illallah, Subhanallah, walhamdulillah, La ilaha illallah, Allahu Akbar, Allahu Akbar, Allahu Akbar, Allahu Akbar.
ಮತ್ತು ಸಮಸ್ತ ನಾಡಿನ ಜನತೆಗೆ ಮತ್ತು ವಿಶೇಷವಾಗಿ ಕಾರಟಗಿ ತಾಲೂಕಿನ ಸಮಸ್ತ ಎಲ್ಲ ನಮ್ಮ ನಾಗರಿಕ ಬಂಧುಗಳಿಗೆ ಮೊಹಮ್ಮದ್ ಪೈಗಂಬರ್ ಅವರ ಹದಿನಾಲ್ಕುನೂರ ತೊಂಬತ್ತೊಂಬತ್ತನೇ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಇವತ್ತೇನು ಇಡೀ ಜಗತ್ತಿಗೆ ಶಾಂತಿ ಸಂದೇಶ ಮತ್ತು ಪರಸ್ಪರ ಸೋದರತ್ವವನ್ನು ಪಾಠವನ್ನು ಕಲಿಸಿರ್ತಕ್ಕಂಥ ಮತ್ತು ಅದೇ ಹಾದಿಯಲ್ಲಿ ನಡೆದಿರ್ತಕ್ಕಂಥ ಸಮಸ್ತ ಎಲ್ಲ ಮುಸಲ್ಮಾನ್ ಬಾಂಧವರಿಗೂ ಸಹ ಈ ಒಂದು ಮೊಹಮ್ಮದ್ ಪೈಗಂಬರ ಜನ್ಮ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ, ನಾವೆಲ್ಲರೂ ಇವತ್ತು ವಿಶ್ವ ಶಾಂತಿಗಾಗಿ ಹೋರಾಡಬೇಕಾದಂಥ ಪರಿಸ್ಥಿತಿ ಇದೆ. ಇವತ್ತೇನು ಮೊಹಮ್ಮದ್ ಪೈಗಂಬರ್ ಅವರಿಗೆ ನಮಗೆ ಹಾಕಿಕೊಟ್ಟ ದಾರಿ ಏನಿದೆ, ಅವರೇನು ಪರಸ್ಪರ ಅನಾಥ ಮಕ್ಕಳ ಎದುರಿಗೆ ತನ್ನ ಮಕ್ಕಳನ್ನು ಮುದ್ದಿಸಬೇಡ ಅಂತ ಹೇಳಿ ಒಂದು ಅದ್ಭುತವಾದ ಸಂದೇಶವನ್ನು ಇಡೀ ವಿಶ್ವಕ್ಕೆ ಕೊಟ್ಟಿದ್ದಾರೆ. ಅಂದರೆ ಇದರ ಅರ್ಥ ನಮಗೆ ಅದು ಮಾತ್ರ ಹೋರಾಟದ ಸಮಸ್ತ ಬೇರೆಯವರಿಗೂ ಸಹ ನಾವು ಬದುಕಬೇಕಾದಂಥ ಪರಿಸ್ಥಿತಿ ಇದೆ. ಹೀಗಾಗಿ ಇತರರು ಸಹ ನಮ್ಮವರಂತೆ ಕಾಣಬೇಕು, ಇತರ ಮಕ್ಕಳಲ್ಲೂ ಸಹ ನಮ್ಮ ಸೋದರತ್ವ ಭಾವನೆಯನ್ನು ಬೆಳೆಸ್ಕೊಳ್ಬೇಕು ಅನ್ನೋಂಥ ಅದ್ಭುತ ಸಂದೇಶ ಸಾರಿದ ಮೊಹಮ್ಮದ್ ಪೈಗಂಬರವರ ಆದರ್ಶ ಜೀವನ ನಮ್ಮೆಲ್ಲರ ಜೀವನ ಅಳವಡಿಸ್ಕೊಳ್ಬೇಕಾದ ಅಗತ್ಯತೆ ಈಗಿನ ಸಂದರ್ಭದಲ್ಲಿದೆ. ಹೀಗಾಗಿ ಸಮಸ್ತ ಕೇವಲ ಮುಸಲ್ಮಾನ್ ಸಮಾಜದವ್ರಿಗೆ ಅಷ್ಟೇ ಅಲ್ಲ, ಸಮಸ್ತ ಎಲ್ಲ ಬೇರೆ ಧರ್ಮೀಯ ಎಲ್ಲದವ್ರಿಗೂ ಸಹ ಅವರ ಸಂದೇಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂಥ ಅಗತ್ಯತೆ ಇರೋದ್ರಿಂದ, ಮತ್ತೊಮ್ಮೆ ನಾನು ಕಾರಟಗಿ ತಾಲೂಕಿನ ಸಮಸ್ತ ಜನತೆಗೆ ಮೊಹಮ್ಮದ್ ಪೈಗಂಬರ್ ಜನ್ಮ ದಿನಾಚರಣೆಯನ್ನು ಕೋರ್ತಾ, ಮುಂದಿನ ದಿನಗಳು ಅವರು ನಮ್ಮನ್ನು ಏನು ಒಂದು ಒಳ್ಳೆಯ ದಾರಿಯಲ್ಲಿ ನಡೆಸಲಿ ಅಂತೇಳಿ ಈ ಸಂದರ್ಭದಲ್ಲಿ.
ಮೊಟ್ಟ ಮೊಟ್ಟ ಮೊದಲನೇದಾಗಿ ಎಲ್ಲ ಇಲ್ಲಿರ್ತಕ್ಕಂಥ ನಾಡಿನ ಎಲ್ಲ ಮುಸ್ಲಿಂ ಬಾಂಧವರಿಗೆ ಆ, ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಶುಭಾಶಯಗಳು. ಅದೇ ರೀತಿಯಾಗಿ ಇದು ವಿಶೇಷವಾಗಿ ಮುಸ್ಲಿಮರಿಗೆ ಏನು ಒಳ್ಳೆ ದಿನಪ್ಪ ಅಂದ್ರೆ, ಪ್ರವಾದಿ ಮೊಹಮ್ಮದ್ ಅವರ ಇವತ್ತು ಹುಟ್ಟಿದ ದಿನಾಂಕ ಇವತ್ತೇ, ಅವರು ಮರಣ ಹೊಂದಿದ ದಿನಾಂಕ ಇವತ್ತೇ. ನಿಮ್ಗೆಲ್ಲ ಮುಸ್ಲಿಂ ಬಾಂಧವರಿಗೆ ಗೊತ್ತಿರಲ್ಲ, ಇವತ್ತು ಇಡೀ ಪ್ರಪಂಚದಾದ್ಯಂತ ಇವತ್ತು ಎಲ್ಲಾ ಕಡೆ ಇವತ್ತು ಆಲ್ಮೋಸ್ಟ್ ಆಲ್ ಎಲ್ಲ ಈ ಏನು ಮುಸ್ಲಿಮ್ಸ್ ಬಾಂಧವರು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಜನ ಇವತ್ತು ವಿಶ್ವದಾದ್ಯಂತ ಇವತ್ತು ಈದ್ ಮಿಲಾದ್ ಆ, ಆಚರಣೆ ಮಾ- ಮಾಡೋದ್ರ ಮೂಲಕ ಇವತ್ತೇನೋ ಏನೋ ಇವರು ಒಂದು ನಾಡಿಗೆ ಒಂದು ಏನೋ ಇದನ್ನು ಕೊಡ್ತಾರಪ್ಪ ಅಂತಂದ್ರೆ, ಇವತ್ತಿದು ಈದ್ ಮಿಲಾದ್ ಅಂದ್ರೆ ಒಂದು ಭಾವೈಕ್ಯತೆ ಸಂಕೇತ ಇದ್ದಂಗ. ಎಲ್ಲರೂ ನಾವೆಲ್ಲ ಈ ದೇಶದಾಗ ವಾಸ ಮಾಡ್ತಕ್ಕಂತ ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ತಾಯಿ ಮಕ್ಕಳು. ನಾವೆಲ್ಲರೂ ಕೂಡಿ ಸಹಜೀವ ಸಹಬಾಳ್ವೆ ಮಾಡ್ಬೇಕಂತೇಳಿ ಇವತ್ತು ಎಲ್ಲರಿಗೆ ಇಡೀ ದೇಶಕ್ಕೆ ಶಾಂತಿ ಆ, ಸಾರಂತ ಒಂದು ಒಂದು ಆದೇಶವನ್ನು ನೀಡುತ್ತಾ ಇವತ್ತು ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಏನು ಹಾಕಿಕೊಟ್ಟ ಒಂದು ಹಾದಿ ಒಳಗೆ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಎಲ್ಲರೂ ಅವ್ರ ಹಾದ್ಯಾಗ ನಡ್ಕೊಂಡು ಹೋಗ್ಬೇಕು. ಅದೇ ರೀತಿಯಾಗಿ ಒಂದು ಮನುಷ್ಯನಿಗೆ ಬಾಳಕ ಧರ್ಮ ಎಷ್ಟು ಮುಖ್ಯನೋ ಇವತ್ತು ನಮಗೆ ಶಿಕ್ಷಣನೂ ಅಷ್ಟೇ ಮುಖ್ಯ. ನಮ್ಮ ಇಲ್ಲಿರ್ತಕ್ಕಂಥ ನಾನು ಮುಸ್ಲಿಂ ಬಾಂಧವರಿಗೆ ಹೇಳೋದಿಷ್ಟೇ, ನೀವು ಧರ್ಮದ ಜೊತೆಗೆ ಶಿಕ್ಷಣದ ಜ- ಜ- ಜಾಸ್ತಿ ಒತ್ತು ಕೊಡ್ರಿ. ನಿಮ್ಮ ಮಕ್ಕಳಿಗೆ ಬರೇ ನಿಮ್ದೇ ಉದ್ಯೋಗ ಅದನ್ನೇ ಕಂಟಿನ್ಯೂ ಮಾಡಬೇಡ್ರಿ. ಯಾಕಂದ್ರೆ ಈ ದೇಶದ ಆಸ್ತಿ ನೀವು ಎಲ್ಲರೂ ಮಕ್ಕಳು, ನೀವೆಲ್ಲರೂ ಅವರಿಗೆ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡ್ರಿ ಅಂತೇಳಿ ನಿಮ್ಗೆ ಆ ಪ್ರವಾದಿ ಮೊಹಮ್ಮದ್ ನಿಮಗೆ ಎಲ್ಲ ಒಳ್ಳೇದು ಮಾಡಲಿ, ತಮ್ಮ ಮಕ್ಕಳಿಗೆ ತಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲು, ಎಲ್ಲರಿಗೆ ಶಾಂತಿ ನೆ- ನೆಲೆಸಲು. ಅದೇ ರೀತಿಯಾಗಿ ಯಾರೋ ಹೊರಗಿನಿಂದ ಬಂದು, ಈಗ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾರೋ ಬಂದು ಏನೋ ಹೇಳ್ತಾರಂತೇಳಿ ನಮ್ಮ ಘಾಟಿಗೆ ಒಳಗೆ ಅಶಾಂತಿ ಮೂಡಂತ ಭಾವನೆ ನಮ್ಮಲ್ಲಿ ಯಾರಲ್ಲಿ ಬೇಡ. ಮೊದಲಿಂದನೂ ಇವತ್ತೇನು ಹಿರಿಯರು ಹೆಂಗ ನಮ್ಗೆ ಹಾಕಿ ಕೊಟ್ರಲ್ಲ, ನಾವೆಲ್ಲರೂ ಒಂದೇ ಅಣ್ಣ ತಮ್ಮ ಅಂತೇಳಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನಾವೆಲ್ಲ ಒಂದೇ ತಾಯಿ ಮಕ್ಕಳಾಗಿ ನಡ್ಕೊಂಡು ಹೋಗೋಣ, ಎಲ್ಲರೂ ಸಹಜೀವನ ನಡೆಸೋಣ ಅಂತೇಳಿ ತಮ್ಮೆಲ್ಲರಿಗೆ ಪ್ರವಾದಿ ಮೊಹಮ್ಮದ್ ಒಳ್ಳೇದು ಮಾಡಲಿ ಅಂತೇಳಿ ಮತ್ತೊಮ್ಮೆ ತಮಗೆ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಮಸ್ತ ಜನತೆಗೆ ಹಾಗೂ ಮುಸ್ಲಿಂ ಬಾಂಧವರಿಗೆ ಮೊಹಮ್ಮದ್ ಪೈಗಂಬರ್ ಜಯಂತಿಯ ಶುಭಾಶಯಗಳಂತೂ ಕೋರ್ತೇನೆ. ಸದಾ ಆಶೀರ್ವಾದ ಇದೇ ಇದೇ ಆಶೀರ್ವಾದ ಸದಾ ನಾಡು ಎಲ್ಲರಿಗೂ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ನಾಡಿನ ಜನತೆಗೆ, ಸರ್ವಧರ್ಮದ ಎಲ್ಲ ಬಂಧುಗಳಿಗೂ ಸಹಿತ ಮಹಮ್ಮದ್ ಪೈಗಂಬರರ ಹದಿನಾಲ್ಕುನೂರ ತೊಂಬತ್ತೊಂಬತ್ತನೇ ಜನ್ಮದಿನದ ಶುಭಾಶಯವನ್ನು ಹೇಳ್ತೇನೆ. ಮಹಮ್ಮದ್ ಪೈಗಂಬರರು ಸರ್ವ ಧರ್ಮದ ಸಾರ ಒಂದೇ, ಶಾಂತಿ ನೆಮ್ಮದಿಯಿಂದ ಬದುಕಬೇಕು. ಎಲ್ಲರೂ ಸಹಿತ ದಾನ ಮಾಡೋದ್ರ ಮೂಲಕ, ಪ್ರಾರ್ಥನೆ ಮಾಡೋದ್ರ ಮೂಲಕ ಪಕ್ಕ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಸಮಾಜದವ್ರನ್ನ ಸಹೋದರ ಸಮಾಜದವರಂತೆ ಕಾಣಬೇಕು. ಹಾಗೂ ಮಕ್ಕಳು ಮುಂದೆ ನಮ್ಮ ತಮ್ಮ ಸ್ವಂತ ಮಕ್ಕಳನ್ನ ಮುದ್ದಿಸಬಾರದು, ಅಂದ್ರೆ ಅವರಲ್ಲಿ ಅನಾಥ ಪ್ರಜ್ಞೆ ಬರಬಾರದು ಅನ್ನೋ ದೃಷ್ಟಿಯಿಂದ ಒಳ್ಳೊಳ್ಳೆ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಮಹಾತ್ಮರು ಕೇವಲ ಒಂದು ಧರ್ಮ ಅಲ್ಲ, ಕುಲದ ಸಮಾಜದ ಶ್ರಮಿಸಿದವರು ಜನ ನೀವು ಇವತ್ತು ಸರ್ವ ಧರ್ಮದವರನ್ನು, ಧರ್ಮ, ಜಾತಿ, ಜನ ಒಗ್ಗೂಡಿಸಿಕೊಂಡು ಅವರ ಜೊತೆಗೆ ಸಹಬಾಳ್ವೆ ಮಾಡೋದ್ರ ಮೂಲಕ ಭಾರತೀಯ ಸಂವಿಧಾನದ ಸಮಾನತೆ, ನೇತೃತ್ವ ಭಾವನೆಗಳನ್ನ ಮೂಡುವಂತಾಗಬೇಕು. ಇವತ್ತಿನ ಪ್ರಸ್ತುತ ದಿನದಲ್ಲಿ ಅವಶ್ಯವಾಗಿದ್ದು, ಸರ್ವ ಸಮಾಜದವರು ಅವರನ್ನ ಸೋದರಂತೆ ಕಾಣಬೇಕು. ಅವರು ಸಹಿತ ಭಾರತ ದೇಶವನ್ನ ನಮ್ಮ ಮಾತೃಭೂಮಿ ಅಂತ ಪ್ರೀತಿಸೋದ್ರ ಮೂಲಕ, ಗೌರವ ಕೊಡೋದ್ರ ಮೂಲಕ ಎಲ್ಲರೂ ಸೇರಿ ಭಾರತದ ಸಮಗ್ರ ಅಭಿವೃದ್ಧಿಗೆ ಕಾರಣಕರ್ತರ ಆಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಸಹಿತ ಮೊಹಮ್ಮದ್ ಪೈಗಂಬರರ.